ಗಂಡ ಹೆಂಡತಿ ಮಧ್ಯ ನಾನು ನಿಜ ಹೇಳ್ತೀನಿ, ಅಕ್ಕ ತಂಗಿರಂತೂ ಬರಲೇಬಾರ್ದು. ಕಾಲ್ ಮಾಡಿ ಹೇಳೋದು, ಅದು ಮಾಡೋದು, ಆಗ ಜಗಳ ಜಾಸ್ತಿ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ನಾನು ಏನು ಜಾಬ್ನು ಕ್ವಿಟ್ ಮಾಡಿಬಿಟ್ಟು ಊರಿಗೆ ಬಂದ್ಬಿಟ್ಟೆ, ಅಮ್ಮನ ಮನೆಗೆ ಬಂದೆ. ನಮ್ಮ Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ತುಂಬ ಚೆನ್ನಾಗಿದ್ದೀನಿ. ಒಂದು ಏನು ಅಂತ ಹೇಳಿದ್ರೆ, ನನ್ನ ರಿಯಲ್ ಎಕ್ಸ್ಪೀರಿಯನ್ಸ್ ಆಗಿರೋದು ಇದು. ತುಂಬ ದಿನಗಳಿಂದ ಹೇಳ್ಕೊಳ್ಳೋಣ ಹೇಳ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೆ, ಬಟ್ ಹೇಳ್ಕೊಳ್ಳೋಕೆ ಟೈಮೇ ಬಂದಿರಲಿಲ್ವಾ ಅಥವಾ ನನ್ನ ಮನಸ್ಥಿತಿ ಸರಿ ಇರಲಿಲ್ವಾ ಗೊತ್ತಿಲ್ಲ. ಬಟ್ ಇವತ್ತು ಅದ್ರ ಬಗ್ಗೆ ಮಾತಾಡಬೇಕು. ನೀವು ಎಚ್ಚರಿಕೆ ವಹಿಸಿ, ಅಥವಾ ನಿಮ್ಮ ಲೈಫಲ್ಲೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಕಮೆಂಟ್ ಹಾಕಿ. ನನಗಾಗಿದ್ದಕ್ಕೂ ನಮ್ಮ ಲೈಫಲ್ಲಿ ನಡೆದಿದ್ದಕ್ಕೂ ಕನೆಕ್ಷನ್ ಇದೆಯಾ ಏನು ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಸ್ಟಾರ್ಟಿಂಗ್ ಏನಂತ ಹೇಳಿದ್ರೆ, ನಾನು ಎಲ್ ಎನ್ ಟಿ ಫೈನಾನ್ಸ್ಗೆ ಹೋಗ್ತಾ ಇದ್ದೆ. ನಾನು ಅಂದರೆ ಸಂತು ಅವರು ಅವಾಗ ಇದ್ದರು. ನಾನು ಎಲ್ ಎನ್ ಟಿ ಫೈನಾನ್ಸಿಗೆ ಸೇರಿಕೊಂಡಿದ್ದೆ. ಅಲ್ಲಿ ಸಿಕ್ಸ್ ಮಂತ್ಸ್ ವರ್ಕ್ ಮಾಡಿದೆ. ಮತ್ತೆ ಏನೋ ಪ್ರಾಬ್ಲಮ್ ಆಯಿತು. ಏನು ಅಂದರೆ ನನಗೂ ನನ್ನ ಗಂಡನಿಗೂ ಜಗಳ ಆಯಿತು. ಅದು ತುಂಬ ದೊಡ್ಡದಾಗಾಯಿತು. ಅದು ಯಾರೋ ಮೂರನೇ ವ್ಯಕ್ತಿಯಿಂದ ಆಯಿತು. ಗಂಡ ಹೆಂಡತಿ ಮಧ್ಯ ನಾನು ನಿಜ ಹೇಳ್ತೀನಿ, ಅಕ್ಕ ತಂಗಿರಂತೂ ಬರಲೇಬಾರ್ದು. ಕಾಲ್ ಮಾಡಿ ಹೇಳೋದು, ಅದು ಮಾಡೋದು, ಆಗ ಜಗಳ ಜಾಸ್ತಿ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ನಾನು ಏನು ಜಾಬ್ನು ಕ್ವಿಟ್ ಮಾಡಿಬಿಟ್ಟು ಊರಿಗೆ ಬಂದ್ಬಿಟ್ಟೆ, ಅಮ್ಮನ ಮನೆಗೆ ಬಂದೆ. ನಮ್ಮ ಅಪ್ಪಾಜಿ ನಮ್ಮ ಅಮ್ಮಂಗೆಲ್ಲ ಕಾಲ್ ಮಾಡಿ ಹೇಳಿದೆ. ಇದು ಸತತ ಮದುವೆ ಆದಾಗಿಂದನೂ ನಡೀತಾ ಇತ್ತು, ಬಟ್ ನಾನು ತೋರಿಸ್ಕೊಂಡಿರಲಿಲ್ಲ. ನಾವು ಬ್ಯಾಂಗ್ಳೂರಿಗೆ ಹೋದ್ಮೇಲೆ ಎರಡು ವರ್ಷದಲ್ಲಿ ನಮಗೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದ್ದು. ಥರ್ಡ್ ಪರ್ಸನ್ಸ್ ಎಲ್ಲ ಕಾಲ್ ಮಾಡಿ ಹೇಳೋದು, ಚಿಕ್ಕ ಚಿಕ್ಕ ವಿಷಯಗಳನ್ನ ಚಾಡಿ ಹೇಳೋದು, ಆ ಥರ ಎಲ್ಲ ಮಾಡಿದಾಗಲೇ ನಮಗೆ ಜಗಳಗಳಾಗ್ತಿದ್ದಿದ್ದು. ಅದು ನಾವು ಜಗಳ ಆಡ್ಕೊಂಡ್ರೆ ಬೇಗ ಒಂದಾಗ್ಬಿಡೋವು. ಅದೇ ಅವ್ರ ಕಡೆಯಿಂದ ಜಗಳ ಹಚ್ತಿದ್ದಿದ್ರೆ ಕಷ್ಟ ಆಗೋದು. ಸೊ ಆ ಥರ ಆಗಿ ನನಗೂ ಸಾಕಾಗೋಗ್ಬಿಟ್ಟಿತ್ತು. ಆಗ ನಾನು ಸಂತು ಅವ್ರ ಜೊತೆ ಜಗಳ ಆಡಿಕೊಂಡು ನಾನು ನಮ್ಮ ಅಮ್ಮನ ಮನೆಗೆ ಬಂದ್ಬಿಟ್ಟೆ. ಆವಾಗ ಆಯುಧ ಪೂಜೆ ಟೈಮು. ಇನ್ನು ಬೆಳಗ್ಗೆ ಸತ್ತಿಗೆ ನಾವು ಆಯುಧ ಪೂಜೆಗೆ ನಮ್ಮ ಸಂತು ಅವ್ರ ಮನೆಗೆ ಹೋಗ್ಬೇಕಿತ್ತು. ನಾನು ಸಂತು ಎಲ್ಲ ಹಿಂಗೆ ಜಗಳ ತೆಗೆದ್ರು ಅಂದರೆ ನನ್ನ ಕೈಲಿ ಮಾತಾಡ್ತಿರ್ಲಿಲ್ಲ. ಅದೊಂದು ದೊಡ್ಡ ಸ್ಟೋರಿ, ಅದಂತೂ ಈ ವ್ಲಾಗಲ್ಲಿ ನಾನು ಹೇಳ್ತಾ ಇಲ್ಲ. ಬಟ್ ಏನಕ್ಕೆ ಅಂದರೆ ನಾನು ಜಾಬ್ ಏನು ಕ್ವಿಟ್ ಮಾಡಿದೆ ಅಂತ ಹೇಳ್ದೆ. ಸೊ ಜಾಬ್ ಹೋಗ್ಬೇಕಾದ್ರೆಲ್ಲ ನಾನು ಸಂತು ಎಲ್ಲ ಚೆನ್ನಾಗೇ ಇದ್ದು. ಆ್ಯಂಡ್ ಕೃತು ನಮ್ಮ ಜೊತೆನೇ ಇದ್ಲು. ಕೃತುನ ಸಂತು ಅವರೇ ನೋಡ್ಕೋತಾ ಇದ್ರು. ಅವಾಗ ಅವಳಿಗೆ ಎರಡು ಕಾಲು ವರ್ಷ, ಎರಡೂವರೆ ವರ್ಷ ಕೃತುಗೆ. ಹೋಟ್ಲ್ ಹತ್ರನೇ ನೋಡ್ಕೊಳ್ಳೋರು, ಹೋಟ್ಲ್ ಹತ್ರ ಇರೋಳು. ನಾನು ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಹೋದರೆ ಒಂದು ಆರು ಆರು ಮುಕ್ಕಾಲ್ಗೆಲ್ಲ ಬಂದುಬಿಡಿವೆ. ಹೆಬ್ಬಾಳದಲ್ಲಿ ಫಸ್ಟು ನಾನು ವರ್ಕ್ ಮಾಡಿದ್ದು ಜಾಲಹಳ್ಳಿ ಕ್ರಾಸಲ್ಲಿ, ಜಾಲಹಳ್ಳಿ ಕ್ರಾಸ್ ಹತ್ರ. ಅಲ್ಲೊಂದು ಮೂರು ತಿಂಗಳು ವರ್ಕ್ ಮಾಡಿದೆ. ಆಮೇಲಿಂದ ಹೆಬ್ಬಾಳ ಹಾಕಿಸ್ಕೊಂಡೆ. ಎಲೆಕ್ಟ್ರಿಕ್ ಸ್ಕೂಟಿ ಇದೆಯಲ್ಲ, ಹೆಬ್ಬಾಳ ಮೇನ್ ರೋಡಲ್ಲೇ ಇದೆ, ಪೊಲೀಸ್ ಸ್ಟೇಷನ್ ಬಿಟ್ಟು ಮುಂದೆ, ಅಲ್ಲಿಗೆ ಹಾಕಿಸ್ಕೊಂಡೆ. ಅಲ್ಲಿ ಮೂರು ತಿಂಗಳು ವರ್ಕ್ ಮಾಡಿದೆ. ಹಿಂಗೆ ವರ್ಕ್ ಮಾಡ್ಬೇಕಾದ್ರೆ ಏನಾಯಿತು ಅಂತ ಹೇಳಿದ್ರೆ, ನಾನು ನಾರ್ಮಲ್ ತಿಂಡಿ ಎಲ್ಲ ಮಾಡಿಟ್ಟು ಕೃತುಗೆ ಎಲ್ಲ ಅಂದರೆ ಒಂದೊಂದು ಸಲ ತಿನ್ನಿಸಿವೆ, ಒಂದೊಂದು ಸಲ ಬಾಕ್ಸ್ಗೆ ಹಾಕ್ಕೊಟ್ಬಿಟ್ರೆ ಹೋಟ್ಲ್ ಹತ್ರ ಅವ್ರು ತಿನ್ನಿಸ್ಕೊಳ್ಳೋರು. ಅಥವಾ ಕೃತುಗೆ ಇಡ್ಲಿ ದೋಸೆ ಅಂದರೆ ತುಂಬ ಇಷ್ಟ, ಹೋಟ್ಲಲ್ಲಿ ತಿನ್ಕೊಳ್ಳೋಳು ಇಡ್ಲಿ ದೋಸೆನ.
ಸೊ ಕಷ್ಟಪಡಬೇಕಿತ್ತು, ಯಾಕಂದರೆ ನಮಗೂ ಕಮಿಟ್ಮೆಂಟ್ಸ್ ಇತ್ತು. ಫಸ್ಟು ಅದಕ್ಕಿಂತ ಮುಂಚೆ ನಾನು ಹೋಟ್ಲಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ದೆ ನಮ್ಮ ಹೋಟ್ಲಲ್ಲಿ. ಅಲ್ಲೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ಏನೋ ದುಡ್ಡು ತೊಗೋತಾರೆ, ಅವ್ರ ಅಪ್ಪನ ಮನೆಗೆ ಕೊಡ್ತಾರೆ, ಅಥವಾ ದುಡ್ಡು ಮುಚ್ಚಿಟ್ಕೊತಾರೆ ಗಂಡದಿರು ಕಾಣ್ದಂಗೆ, ಗಂಡದಿರು ಆ ಕಡೆ ಈ ಕಡೆ ಹೋದಾಗ ಕ್ಯಾಶ್ ಡಬ್ಬದಲ್ಲಿ ದುಡ್ಡು ತೊಗೋತಾರೆ ಅಂತ ಅದು ಮಾತುಗಳು ಬಂತು. ಆಗ ನನ್ನ ಗಂಡ ಅವರ ಅತ್ತಿಗೆನೂ ನನ್ನ ಇಬ್ಬರೂ ಹೋಟ್ಲಿಗೆ ಬರಬೇಡಿ ಅಂದ್ಬಿಟ್ಟು ಹೋಟ್ಲು ಬಿಡಿಸ್ಬಿಟ್ರು. ಅದಾದ ಸ್ವಲ್ಪ ದಿನ ನಾನು ಮನೆಯಲ್ಲೇ ಇದ್ದೆ. ಆಮೇಲೆ ನಾನು ಸಂತು ಹತ್ರ ಮಾತಾಡಿದೆ. ನಾವು ನಾನು ಓದಿದ್ದೆ, ಆ್ಯಕ್ಚುಲಿ ನಾನು ಬಿ ಕಾಮ್ ಆಗಿದ್ದೆ. ನಾನು ಕೆಲಸಕ್ಕೆ ಹೋಗ್ತಾ ಇದ್ದಾಗಲೇ ನಂದು ಎಂಗೇಜ್ಮೆಂಟಾಗಿ ಮದುವೆ ಆಗಿದ್ದು. ನಾನು ಮದುವೆ ಆಗಬೇಕಾದ್ರೆ ಹೇಳಿದ್ದೆ, ನಾನು ಮದುವೆ ಆದಮೇಲೂ ಕೂಡ ಜಾಬ್ಗೆ ಹೋಗ್ತೀನಿ ಅಂತ. ಬಟ್ ನಮ್ಮದು ಕೊರೋನಾ ಸಿಗಾಕೋತು, ಬೇಗ ಕನ್ಸೀವ್ ಆದೆ, ಪಾಪು ಆಯಿತು. ಅದು ಅದೊಂದು ವರ್ಷ, ಆಚೆಗೆ ಬಾಣಿತನ ಒಂದು ವರ್ಷ, ಇದೇ ಥರ ಆಯಿತು. ಸೊ ಬೆಂಗ್ಳೂರಿಗೆ ಬಂದಮೇಲೆ ನಮ್ಮದೇ ಹೋಟ್ಲ್ ಇರೋದ್ರಿಂದ ಹೋಟ್ಲಲ್ಲೇ ಕೆಲಸ ಮಾಡಬೇಕಾಯಿತು. ಹೋಟ್ಲಲ್ಲಿ ಪಾತ್ ಏನು ತಟ್ಟೆ ತೊಳೆಯೋದು, ಮುಸ್ರೆ ಪಾತ್ರೆ ತಿಕ್ಕೋದು, ಕಸ ಗುಡಿಸೋದು, ಅಡುಗೆ ಮಾಡೋದು, ಖಾರ ಆಡಿಸೋದು ಮಿಕ್ಸಿಲಿ ಎಲ್ಲ ನಮ್ಮದು. ಅಲ್ಲಿ ಮನೇಲಿ ಮಾಡಬೇಕು, ಇನ್ನು ಮಕ್ ಮಗು ನೋಡ್ಕೋಬೇಕು. ನಂದು ಒಂದು ವರ್ಷದ ಮಗು ಬರ್ಡೇ ಮಾಡ್ಕೊಂಡು ಬೆಂಗ್ಳೂರಿಗೆ ಕರ್ಕೊಂಡೋಗಿದ್ದು. ಮಗು ನೋಡ್ಕೋಬೇಕು, ಅಲ್ಲಿ ಹೋಟ್ಲು ಕೆಲಸ ಮಾಡಬೇಕು. ನಿಜವಾಗ್ಲೂ ತುಂಬ ಕಷ್ಟಪಟ್ಟಿದ್ದೀನಿ ನನ್ನ ಗಂಡನ ಜೊತೇಲಿ. ಏನಕ್ಕಂದ್ರೆ ನಾವು ಮುಂದೆ ಬರಬೇಕು, ನಾವು ಏನೋ ಒಂದು ಚೆನ್ನಾಗಿ ಮಾಡ್ಕೋಬೇಕು ಅಂತಲೇ ಕಷ್ಟಪಟ್ಟೆ. ಬಟ್ ಯಾರೂ ಅದನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಇವತ್ತು ಬಿಡಿ ಹೋಗಲಿ, ನಾವು ನಮ್ಮ ಗಂಡ ಬೇಕು, ನಮ್ಮ ಸಂಸಾರ, ನನ್ನ ಮಗು ಏನಾದರೂ ಮಾಡಬೇಕು ಅಂತ ನಾವು ಕಷ್ಟಪಟ್ಟಿದ್ದೀವಿ. ಎಂದ್ಲು ತಟ್ಟೆ ತೊಳೆದಿದ್ದೀನಿ, ಎಂದ್ಲು ಎಂದ್ಲು ಎತ್ತಿದ್ದೀನಿ, ಅಲ್ಲಿ ಶೆಲ್ಫೆಲ್ಲನೂ ಒರೆಸಿದ್ದೀನಿ, ಕಸ ಗುಡಿಸಿದ್ದೀನಿ. ನನ್ನ ಮಗುನ ಒಂದು ವರ್ಷದ ಮಗುನ ಟಾರ್ಪಲ್ ಹಾಸ್ಬಿಟ್ಟು ಕೆಳಗಡೆ ಮಣ್ಣಿನ ನೆಲ, ಅಂದರೆ ಶೆಡ್ ಥರ ಹೋಟ್ಲು ಅಂದರೆ, ಅದನ್ನು ಇನ್ನೊಂದು ವ್ಲಾಗ್ಗಳಲ್ಲಿ ಹೇಳ್ತೀನಿ ಮುಂದಿನ ದಿನಗಳಲ್ಲಿ. ಆ ಮಗುನ ಟಾರ್ಪಲ್ ಹಾಸ್ಬಿಟ್ಟು ಚೀಲದಲ್ಲಿ ಚೀಲದ ಮೇಲೆ ಕೂರಿಸ್ಬಿಟ್ಟು ನಾನು ಕೆಲಸ ಮಾಡಿದ್ದೀನಿ, ನಾನು ನನ್ನ ಗಂಡ. ನಾನು ನಮ್ಮ ಬಗ್ಗೆ ಮಾತ್ರ ಹೇಳ್ಕೊತೀನಿ, ಅಲ್ಲಿ ಬೇರೆ ಕೆಲವೊಬ್ಬರು ವ್ಯಕ್ತಿಗಳು ಕೂಡ ಇದ್ದರು. ನಾನು ಅವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ನಾನು ನನ್ನ ಗಂಡಂದು ನನ್ನ ಮಗುಂದು ಅಷ್ಟೇ ಹೇಳ್ತಾ ಇರೋದು. ಸೊ ಈ ಥರ ಎಲ್ಲ ಮಾಡ್ತಿದ್ದೆ. ಅದಾದಮೇಲೆ ನಾನು ಅದೇ ಸ್ವಲ್ಪ ದಿನ ಮನೇಲಿದ್ದೆ, ಬೇಡ ಅಂತ ಹೇಳಿದ್ರು. ಅದಾದಮೇಲೆ ಮಾತಾಡ್ಕೊಂಡು ನಾನು ಜಾಬ್ಗೆ ಹೋಗ್ತೀನಿ ಅಂದೆ. ಆ್ಯಂಡ್ ಅವ್ರು ಸರಿ ಅಂದರು. ನನಗವಾಗ ಹದಿನಾರೂವರೆ ಏನೋ ಇತ್ತು ಎಲ್ ಎನ್ ಟಿಲಿ. ಸೇರಿಕೊಂಡೆ, ಹೋಗ್ತಾ ಇದ್ದೆ. ಅಲ್ಲೂ ಕೂಡ ತುಂಬ ಟಾರ್ಚರ್ ಅನುಭವಿಸ್ಬಿಟ್ಟಿದ್ದೀನಿ ಮ್ಯಾನೇಜರ್ ಕಡೆಯಿಂದ. ಜಾಬ್ ಕ್ವಿಟ್ ಮಾಡೋಕೆ ಹೋದೆ, ಅಷ್ಟರಲ್ಲಿ ಹೆಬ್ಬಾಳಕ್ಕೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡೆ. ಅಲ್ಲಿ ಹೆಬ್ಬಾಳದಲ್ಲಿ ಹೇಗೋ ಚೆನ್ನಾಗಿ ಮಾಡಿಕೊಂಡು, ಅಂದರೆ ಒಂದು ಲೆವೆಲ್ಗೆ ಟಾರ್ಚರ್ ಕಡಿಮೆ ಇತ್ತು, ಆ ಒಂದು ಲೆವೆಲಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ಟೂ ವೀಲರ್ ವೆಹಿಕಲ್ಲು. ಅದಾದ ನಂತರ ಏನಾಯಿತು ಅಂದರೆ ನನಗೆ ಸಂಡೇ ರಜಾ ಇರ್ತಿತ್ತು. ಸಂಡೇ ರಜಾ ಇರ್ತಿತ್ತು ಅಂದರೆ ನಂಗೆ ಮನೇಲಿ ಕೂರೋಕ್ಕಾಗಲ್ಲ ಫ್ರೆಂಡ್ಸ್. ನನಗೆ ನನಗೆ ಮಾತಾಡ್ತಾ ಇರಬೇಕು, ಅಥವಾ ನಮ್ಮ ಹೋಟ್ಲ್ ಹತ್ರ ಹೋಗಬೇಕು, ಆ ಥರ ನನಗೆ ಜನಗಳನ್ನ ಸುತ್ತಮುತ್ತ ಇರಬೇಕು. ಹಿಂಗೆ ಹೋಟ್ಲ್ ಹತ್ರ ಹೋದಾಗೂ ನಾನು ಸುಮ್ಮನೆ ಕೂತ್ಕೊತಾ ಇರಲಿಲ್ಲ. ಕಸ ಗುಡಿಸೋದು, ಅಲ್ಲಿ ಕ್ಲೀನಿಂಗ್ ಮಾಡೋದು, ಆಮೇಲಿಂದ ಅದು ನಾವು ಅಡುಗೆ ಐಟಮ್ಸ್ ಮಡಿಕೊಳ್ಳೋತವು ಒಂಥರ ದೊಡ್ಡ ದೊಡ್ಡ ಬಾಕ್ಸ್ಗಳ ಥರ ಇಟ್ಕೊಂಡಿದ್ದು, ಕಬೋರ್ಡ್ ರೀತಿ.
ಸಿಗ್ತಾವಲ್ಲ ಸೆಕೆಂಡ್ಸವು ಅಥವಾ ಏನೇನೋ ಸಿಗ್ತಾವಲ್ಲ ಅದ್ರ ಅದೆಲ್ಲ ಕ್ಲೀನ್ ಮಾಡೋದು. ನನಗೆ ಕ್ಲೀನಾಗಿರಬೇಕು. ನೀವು ನಾವು ಯಾವಾಗ ಹೆಂಗಸರು ನಾವು ಹೋಟ್ಲು ಬಿಟ್ಟು ಫುಲ್ ಗಲೀಜು ಗಲೀಜಾಗಿ ಇಟ್ಕೊಳ್ಳೋರು. ಅವತ್ತೊಂದಿನ ಏನಾಯಿತು ಅಂದರೆ, ನಾನು ಡ್ಯೂಟಿ ಮುಗಿಸ್ಕೊ ಬಂದಿದ್ನಾ ಅಥವಾ ಅವತ್ತು ರಜಾ ಆಯ್ತಾ ನಂಗೆ ಗೊತ್ತಿಲ್ಲ. ಈವ್ನಿಂಗ್ ಟೈಮ್ ಅಂದರೆ ಬೆಳಗ್ಗೆ ತಿನ್ನೋ ಒಂದು ಐದು ಗಂಟೆ ಐದು ಗಂಟೆ ಐದೂವರೆ ಟೈಮಲ್ಲಿ ದೊಡ್ಡದು ಒಂದು ಮಿರರ್ ತಂದಿದ್ದಾರೆ. ಎಂಥ ದೊಡ್ಡದು ಅಂದರೆ ಸಿಂಗಲ್ ಪೀಸ್ ಸಿಗುತ್ತೆ ನೋಡಿ, ಪಟ್ಟಿ ಏನೂ ಇರಲ್ಲ, ಫುಲ್ ಗ್ಲಾಸು. ಅದು ಎಲ್ಲೋ ಇತ್ತು ಅಂತ ಹೇಳಿ ಯಾರೋ ಕೊಟ್ಟರು ಅಂತ ಹೇಳಿ ಸಂತು ಅವರ ಅಣ್ಣ ಬಂದ್ಬಿಟ್ಟು ತಂದು ಅದನ್ನು ಅಲ್ಲಿ ಟೇಬಲ್ ಇತ್ತು, ಮೇಲ್ಗಡೆ ಟೇಬಲ್ ಥರ, ಒಳಗಡೆ ಕಬೋರ್ಡ್ ಥರ, ಒಳಗಡೆ ಅಡುಗೆ ಐಟಮ್ಸ್ಗಳನ್ನ ಇಟ್ಕೋತಿದ್ದು, ಅದ್ರ ಮೇಲೆ ಇಟ್ಟಿದ್ದಾರೆ. ನಾನು ಬಂದೋಳು ಕ್ಲೀನಿಂಗ್ ನಂದು, ನನ್ಗೆ ನನಗೆ ಕ್ಲೀನಾಗಿರಬೇಕು, ನನಗೆ ಹೋಗಿ ಅದನ್ನು ಕ್ಲೀನ್ ಮಾಡ್ತಾಯಿದ್ದೆ. ನಾನು ನೋಡಿದ್ದೆ ಅದನ್ನು, ಬಟ್ ಅಲ್ಲಿ ಅದನ್ನು ಮುಟ್ದಂಗೆ ಅದನ್ನು ಟಚ್ ಮಾಡ್ದಂಗೆ ನಾನು ನನ್ನ ಪಾಡಿಗೆ ನಾನು ಕ್ಲೀನಿಂಗ್ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ನಿಜವಾಗ್ಲೂ ಅದು ಹೆಂಗೆ ಬಿದ್ದೋಯ್ತು ಅಂತಲೇ ನನಗೆ ಗೊತ್ತಿಲ್ಲ. ಓಕೆ, ಬಿದ್ದೋಯ್ತು, ಕನ್ನಡಿ ಒಡೆದೋಯ್ತು. ಅದು ಚಿಕ್ಕ ಕನ್ನಡಿ ಅಲ್ಲ, ಫುಲ್ಲು ದೊಡ್ಡದು. ಎಷ್ಟು ಅಗಲ ಇತ್ತು ಅಂದರೆ ಉದ್ದ ಕಡಿಮೆನೇ ಇತ್ತು ಫುಲ್ಲು. ನನಗೆ ಅಳತೆ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಫುಲ್ಲು ಫುಲ್ ದೊಡ್ಡದು ಅಂದರೆ ದೊಡ್ಡ ಕನ್ನಡಿ, ಫುಲ್ಲು ಪೀಸ್ ಪೀಸ್ ಆಗೋಯ್ತು. ನನಗೆ ಭಯ. ಮೊದಲೇ ನಮ್ಮ ದೊಡ್ಡವ್ರು ಹೇಳೋರೆ ಮನೇಲಿ ಕನ್ನಡಿಗಳನ್ನ ಒಡಿಬಾರ್ದು, ಕಷ್ಟಗಳು ಜಾಸ್ತಿ ಆಯ್ತವೆ, ಇಲ್ಲದೆ ಇರೋ ಸಮಸ್ಯೆಗಳೆಲ್ಲ ಹುಟ್ಕೊಬರ್ತವೆ ಅಂತ. ನನಗೆ ಭಯ ಆಗೋಯ್ತು. ನಮ್ಮ ಸಂತುನು ಅಲ್ಲೇ ಎಲ್ಲೋ ಇದ್ದರು, ಕರೆದೆ, ಬಂದರು. ಸಂತು ನಾನು ಬೇಕು ಅಂತ ಒಡೆದಾಕಿಲ್ಲ ಸಂತು, ಇದು ಒರೆಸ್ತಾ ಇದ್ದೆ ನಾನು, ಆಲ್ರೆಡಿ ಅದು ಮುಕ್ಕಾಲು ಪರ್ಸೆಂಟ್ ಒರೆಸಿದ್ದೆ. ನೋಡು ಸಂತು ಹಿಂಗೆ ಒಡೆದೋಯ್ತು ಅಂತ. ನಮ್ಮ ಸಂತು ಚಿಕ್ಕ ಕೆಲವೊಂದು ವಿಚಾರಗಳಿಗೆ ಅವರು ಇದು ಮಾಡ್ತಾ ಇರಲಿಲ್ಲ. ಹೌದಾ ಹೋಗಲಿ ಬಿಡು, ಮಿಸ್ಸಾಗಿ ಹೊಡೆದಾಕಿದೆಯಲ್ಲ, ನೀನೇನು ಬೇಕು ಅಂತ ಮಾಡಿಲ್ಲ ಅಂದರು. ನಾನೇ ಕಸ ಗುಡಿಸ್ದೆ. ಕಸ ಗುಡಿಸ್ದಾಗ ಆ ಕಡೆ ಎಲ್ಲ ಸ್ವಲ್ಪ ಪಾಳಿತ್ತು, ಅಲ್ಲಿಗೇನೆ ಕವರಲ್ಲೆಲ್ಲ ತೊಗೊಂಡು ಹೋಗಿ ಎಸ್ಬಿಟ್ಟು ಬಂದರು. ನನಗೆ ಮನಸ್ಸಲ್ಲೇ ಕೊರಿತಾ ಇತ್ತು, ಕ ಈಗ ಈಗಲೇ ಏನೇನೋ ಕಷ್ಟಗಳು ಚಿಕ್ಕ ಪುಟ್ಟದು, ಕನ್ನಡಿ ಒಡೆದೋಯ್ತಲ್ಲ ಒಡೆದೋಯ್ತಲ್ಲ ಅಂತ ಹೇಳಿ ಒಂದೆರಡು ಮೂರು ದಿನ ಯೋಚನೆ ಮಾಡಿದ್ದೀನಿ ಅದ್ರ ಬಗ್ಗೆ. ಆಮೇಲಿಂದ ಗೊತ್ತಲ್ವ ನಾನು ಕೆಲ್ಸಕ್ಕೆ ಹೋಗಬೇಕು ಅದು ಇದು, ನಾನು ಸುಮ್ಮನಾದೆ. ಅದಾದ ನನ್ನ ಕನ್ನಡಿ ಒಡೆದಾಕ್ದ ಮೂರು ತಿಂಗಳಿಗೋ ಏನೋ ನನಗೂ ನಮ್ಮ ಸಂತಂಗೂ ದೊಡ್ಡ ಜಗಳ ಆಯಿತು. ಓಕೆ, ನಾನು ಅದು ಪದೇ ಪದೇ ಆಗ್ತಾಯಿತ್ತು. ಎಷ್ಟು ಅಂತ ಸಹಿಸ್ಕೋತೀರಾ? ನಾಲ್ಕು ವರ್ಷ ಆಗಿತ್ತು ಮದುವೆ ಆಗಿ, ಎಷ್ಟು ಅಂತ ಸಹಿಸ್ಕೋತೀರಾ? ಅದನ್ನು ಯಾರೋ ಥರ್ಡ್ ಪರ್ಸನ್ನು ಕಾಲ್ ಮಾಡ್ತಾರೆ ಅಂತ ಹೇಳಿ ಅವ್ರ ಮಾತಿಗೆ ನೀನು ಜಗಳ ತೆಗಿತೀಯ, ಒಂದು ವಾರದ ತನಕ ಮನಸ್ಕೋತೀಯ ಹೆಂಡ್ತಿ ಕೈಲಿ, ಒಂದೇ ಮನೇಲಿದ್ದರೂ ಮಾತಾಡಲ್ಲ, ಊಟಕ್ಕೆ ಹಾಕೊಡ್ತೀನಿ ಅಂದರೂ ಮಾತಾಡಲ್ಲ, ಅಥವಾ ಏನು ಅಂತ ಹೇಳಿದ್ರು ಮಾತಾಡಲ್ಲ, ಅಂದರೆ ಇನ್ಯಾವುದೋ ಅದೇ ವಿಚಾರನ ಇಟ್ಕೊಂಡು ಇನ್ಯಾವುದೋ ಒಂದು ಸಿಲ್ಲಿ ವಿಚಾರಕ್ಕೆ ಜಗಳ ಮಾಡ್ತೀಯ ಜೋರು ಜೋರಾಗಿ. ನನಗೆ ಸಾಕು ಅನ್ನಿಸ್ತು. ಇಲ್ಲ ಇವ್ರಿಗೆ ಬುದ್ಧಿ ಬರಬೇಕು, ಸುಮ್ಮ ಸುಮ್ಮನೆ ನಮ್ಮ ತಪ್ಪಿಲ್ದೇ ನಾವು ಬೈಸ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನು ನಮ್ಮ ಅಪ್ಪಾಜಿ ನಮ್ಮ ಅಮ್ಮಗೆಲ್ಲ ಫೋನ್ ಮಾಡಿ ಹೇಳಿದೆ. ನಮ್ಮಮ್ಮ ಎಲ್ಲ ಬೈತು ಫೋನ್ ಮಾಡಿ. ಅದಾದಮೇಲೆ ನಮ್ಮ ಅಪ್ಪಾಜಿ ನಂಗೆ ಇರೋಕ್ಕಾಗ್ತಾಯಿಲ್ಲ, ನಾನು ಇರೋದೇ ಇಲ್ಲ, ನಾನು ಏನಾದರೂ ಮಾಡ್ಕೊಬಿಡ್ತೀನಿ, ನಂಗೆ ನಿಜವಾಗ್ಲೂ ಬೇಡ, ನಂಗೆ ಸಂಸಾರನೇ ಮಾಡೋಕ್ಕಾಗಲ್ಲ. ಇಷ್ಟೊಂದು ಇದಾದಮೇಲೆ ಯಾರೋ ಯಾರೋ ಯಾವಳೋ ಫೋನ್ ಮಾಡಿ ಹೇಳಿದ್ಲು ಅಂದ್ಬಿಟ್ಟು ಇಷ್ಟೊಂದೆಲ್ಲ ಜಗಳ ಆಡಿ ಹಿಂಗೆಲ್ಲ ಬೈದರೆ ನಾನಂತೂ ಇರಲ್ಲ ಅಂತ. ಆ ನಮ್ಮ ಅಪ್ಪಾಜಿ ಬಂದ್ಬಿಡು ನೀನು ನಮ್ಮನೆಗೆ ಬಾ, ಅವ್ನಿಗೆ ಹೆಂಡ್ತಿ ಮಕ್ಕಳು ಬೇಕೋ ಬೇಡವೋ, ನನ್ನ ಮಗಳನ್ನ ನಾವು ಇಷ್ಟು ಚೆನ್ನಾಗಿ ಓದಿಸಿ ಎಲ್ಲ ಮಾಡಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಿದ್ರು. ಅದು ಯಾರೋ ಫೋನ್ ಮಾಡೋರು ಅಂದ್ಬಿಟ್ಟು ಅದ್ರಲ್ಲಿ ಏನೂ ತಪ್ಪಿರಲಿಲ್ಲ ನಂದು. ಓಕೆ, ಅದು ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ ಏನಕ್ಕೆ ನಮಗೆ ಜಗಳ ಆಯಿತು ಅಂತ ಹೇಳಿ. ತಪ್ಪಿಲ್ದೇ ಯಾವುದೋ ಒಂದು ಚಿಕ್ಕ ವಿಚಾರಕ್ಕೆ ಅವಳು ಯಾವಳೋ ಫೋನ್ ಮಾಡಿದ್ಲು ಅಂದ್ಬಿಟ್ಟು ಹಿಂಗೆ ಜಗಳ ತೆಗಿತೀನಿ. ಬಂದ್ಬಿಡು, ಅವ್ನ ಹೆಂಡತಿ ಮಕ್ಕಳು ಬೇಡವಾ, ಬೇಕು ಅಂದರೆ ಬಂದು ಕರ್ಕೊಬರ್ತಾನೆ ಅಂತ. ಇನ್ನು ಬೆಳಗ್ಗೆ ಸಲಕ್ಕೆ ನಾನು ಹಾಂ ಹೋಗು ನಿಮ್ಮ ಅಪ್ಪನ ಮನೆಗೆ ಹೋಯ್ತೀಯ ಹೋಗು ಹಂಗೆ ಹಿಂಗೆ ಅಂತಲೂ ಸಂತು ಕಡೆಯಿಂದ ಮಾತುಗಳು ಬಂತು. ಅವರು ಸಿಟ್ಟಲ್ಲಿದ್ದರು, ನಾನು ಸಿಟ್ಟಲ್ಲಿದ್ದೆ. ನಾನು ದೊಡ್ಡದಾಗೆ ನಮ್ಮಿಬ್ರಿಗೆ ನಾವು ಬೆಂಗಳೂರಲ್ಲಿ ಇದ್ದಿದ್ದು, ದೊಡ್ಡದಾಗೆ ಸ್ವಲ್ಪ ಜಗಳ ಆಯಿತು. ಬೆಳಗ್ಗೆ ಸಲ ನಾನು ಬಂದೆ. ಓಕೆ, ಇಷ್ಟೆಲ್ಲ ಆಗಿದ್ದು ಕನ್ನಡಿ ಒಡೆದು ಹೋದ ಒಂದು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಆಯಿತು. ಅದಾದ ಮೇಲೆ ಅಲ್ಲಿಂದ ಬಂದು ಒಂದು ಎರಡು ತಿಂಗಳು ಅದು ಬಿಡಿ, ಅದನ್ನು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ ಅಲ್ವಾ, ಪದೇ ಪದೇ ಅದನ್ನೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅದು ಹೇಳೋಣ ಅಂತ ಬರ್ತಿದೆ, ಬಟ್ ಅದು ಇದು ಮಿಕ್ಸಪ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ಅದಾದಮೇಲೆ ಒಂದು ಎರಡು ತಿಂಗಳು ಅಮ್ಮ ಮನೇಲಿದ್ದೆ. ಆಮೇಲಿಂದ ಮತ್ತೆ ನಾವು ಒಂದಾಗಿ ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಿಗೆ ಬಂದ ಮೇಲೆ ನಾನು ಕೆಲ್ಸಕ್ಕೆ ಹೋಗಲಿಲ್ಲ, ಕೆಲ್ಸಕ್ಕೆ ಕಳಿಸ್ಲಿಲ್ಲ. ಯಾಕಂದರೆ ಅವ್ರ ಕಡೆಯಲ್ಲಿ ಎಲ್ಲ ಮಾತಾಡಿಕೊಂಡು ಇವಳು ಕೆಲ್ಸಕ್ಕೆ ಕಳಿಸ್ಬೇಡ, ಕೆಲ್ಸಕ್ಕೆ ಕಳಿಸಿದ್ರೆ ಇವಳು ಹಾಗೆ ಹೀಗೆ, ನೀನು ಹೆಂಡತಿ ಗುಲಾಮ ಆಯ್ತೀಯ, ಅವಳು ದುಡ್ಡು ಮಾಡಿಕೋತಾಳೆ, ನಿನ್ನ ಕೈಲಿ ಏನು ಕೊಡ್ತಾಳೆ ಅಂತ ಏನೇನೋ ಸಮಥಿಂಗ್ ಹೇಳ್ಕೊಟ್ಟು ಕೆಲ್ಸಕ್ಕೆ ಹೋಗ್ಬೇಡ, ಮಗು ನೋಡ್ಕೊಂಡು ಮನೇಲಿರು ಅಂದರು. ನಾನು ಅವಾಗ ಹೋಟ್ಲಿಗೂ ಹೋಗ್ತಿರ್ಲಿಲ್ಲ, ಮತ್ತು ಕೆಲ್ಸಕ್ಕೆ ಹೋಗ್ತಿರಲಿಲ್ಲ, ಮಗು ನೋಡ್ಕೊಂಡು ಮನೇಲಿರಿವೆ. ಅವ್ರು ಬೆಳಗ್ಗೆ ಹೋದರೆ ಸಂಜೆ ಬರೋರು, ಮಧ್ಯಾಹ್ನ ಟೈಮ್ ಎಲ್ಲರೂ ಬಂದರೆ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಇದ್ಬಿಟ್ಟು ಹೋಗೋರು. ಸೊ ಕನ್ನಡಿ ಒಡೆದೋದು ಒಂದು ಎರಡು ತಿಂಗಳಿಗೂ ಏನೋ ನಮ್ಮ ಜಗಳ ಆಯಿತು. ಅದಾದ ಒಂದು ಎರಡು ತಿಂಗಳು ನಾನು ಅಮ್ಮ ಮನೇಲಿದ್ದೆ. ಅದಾದಮೇಲೆ ಒಂದಾಗಿ ಹೋದೋ ಬೆಂಗಳೂರಿಗೆ. ಅದಾದಮೇಲೆ ಚೆನ್ನಾಗೇ ಇದ್ದೋ. ಕೆಲವೊಬ್ಬರು ವ್ಯಕ್ತಿಗಳ ಬಣ್ಣ ಅವರಿಗೆ ಗೊತ್ತಾಯಿತು, ದುಡ್ಡಿದ್ದಾಗ ಹೇಗೆ, ದುಡ್ಡಿಲ್ಲದೆ ಹೋದಾಗ ಹೆಂಗೆ. Because ಅವ್ರಿಗೆ ತುಂಬ ಕಮಿಟ್ಮೆಂಟ್ ಜಾಸ್ತಿ ಅದು, ಮನೆ ಬಾಡಿಗೆ ಕಟ್ಟೋಕ್ಕೂ ಫುಲ್ಲು ಪರದಾಡೋದು, ಹೋಟ್ಲಲ್ಲೆಲ್ಲ ಲಾಸ್ ಆಗ್ತಾಯಿತ್ತು. ಒಂದು ಸಾಮಾನು ತಂದರೆ ಒಂದು ಸಾಮಾನು ತರೋಕ್ಕಾಗ್ತಾ ಇರಲಿಲ್ಲ. ಆವಾಗ ಅವ್ರಿಗೆ ಕೆಲವು ವ್ಯಕ್ತಿಗಳ ಬಣ್ಣ ಗೊತ್ತಾಯಿತು. ಅವರು ಕೂಡ ಕಾಲ್ಸ್ ಎಲ್ಲ ಮಾಡೋದು ಕಡಿಮೆ ಮಾಡಿದ್ರು. ಆ ವ್ಯಕ್ತಿಗಳು ನಾವು ಮಾಡ್ದೋ ನಿನ್ನ ಗಂಡನೇ ಎತ್ತಲಿಲ್ಲ ಅಂತ ಅವ್ರು ಸತ್ತ ಮೇಲೆ ಹೇಳ್ತಾರೆ. ಬಟ್ ಅವರು ಒಂದು ಎರಡು ಸಲ ಮಾಡಿಬಿಟ್ಟು ಅವರೂ ಬಿಟ್ಬಿಟ್ರು. ನಮ್ಮ ಸಂತುಗೆ ಯೋಚನೆಗಳು ಜಾಸ್ತಿ ಆಯಿತು. ಅವ್ರ ಬಣ್ಣ, ಉಸಿರು ಒಳ್ಳಿ ನಾಟಕಗಳೆಲ್ಲ ಗೊತ್ತಾಗಿ ಆ್ಯಂಡ್ is addicted drinks, ಡ್ರಿಂಕ್ಸ್ಗೆ addicted ಆದರು. ಯಾವಾಗಲೂ ಅಪರೂಪಕ್ಕೆ ಅಲ್ಪ ಸ್ವಲ್ಪ ತಗೊಳ್ಳೋ ಅಂಥ ವ್ಯಕ್ತಿ ಫುಲ್ ಡ್ರಿಂಕ್ಸ್ಗೆ ಅಡಿಕ್ಟೆಡ್ ಆದರು. ಆಮೇಲಿಂದ ನನಗೆ ಅವ್ರು ಹೋಟ್ಲಲ್ಲಿ ಇದ್ದಿರೋದ್ರಿಂದ ನಂಗೆ ಅಷ್ಟು ಗೊತ್ತಾಗ್ತಿರಲಿಲ್ಲ. ಊಟ ಮಾಡಿದೆ, ತಿಂಡಿ ತಿಂದೆ ಅನ್ನೋರು. ಕೆಲವೊಂದು ಸಲ ತಿಂಡಿ ತಿನ್ನಲ್ಲ ಅಂದ್ಬಿಟ್ಟು ಬೆಳಗ್ಗೆ ಸಲ ನಾನು ಹೋಟ್ಲ್ ಹತ್ರನೇ ಬಾಕ್ಸಲ್ಲಿ ಹೋಗಿ ತಿಂಡಿ ಕೊಟ್ಬಿಟ್ಟು ಬರೀವೆ. ಮಧ್ಯಾಹ್ನ ಅಲ್ಲೇ ಊಟ ಮಾಡಿವಿ ಅನ್ನೋರು, ನೈಟು ಮನೆ ಊಟ. ಸೊ ಮಧ್ಯಾಹ್ನ ಒಂದು ಹೋಟ್ಲಲ್ಲಿ ಊಟ ಮಾಡ್ಕೊಳ್ಳೋರು, ಇದೇ ರೀತಿ ಇತ್ತು. ಸೊ ಅದಾದ ಆರು ತಿಂಗಳಿಗೆ ಸಂತು ಅವರು ಡೆತ್ ಆಗಿತ್ತು. ಸೊ ಏಳೆಂಟು ತಿಂಗಳು ಅಂದರೆ ಒಂದು ಎಂಟು ಒಂಬತ್ತು ತಿಂಗಳು ಅಂದ್ಕೊಳ್ಳಿ, ಮಿರರ್ ಒಡೆದೋದ ಎಂಟು ಒಂಬತ್ತು ತಿಂಗಳಿಗೆ ನನ್ನ ಲೈಫಲ್ಲಿ, ನನ್ನ ಸಂತು ಲೈಫಲ್ಲಿ ಇಷ್ಟೆಲ್ಲ ನಡೆದೋಯ್ತು. ಒಂಥರ ಫಿಲ್ಮ್ ಸ್ಟೋರಿ ಥರ ಆಗೋಯ್ತು. ಚೆನ್ನಾಗಿದ್ದು, ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಅಲ್ಲಿಂದ ಜಗಳ ಆಯಿತು. ಅಲ್ಲಿಂದ ಕೆಲಸ ಕ್ವಿಟ್ ಮಾಡಿ ಅಮ್ಮ ಮನೆಗೆ ಬಂದೆ. ಅಲ್ಲೆರಡು ತಿಂಗಳಿದ್ದೆ. ಅಲ್ಲಿಂದ ಮತ್ತೆ ಒಂದಾಗಿ ಬೆಂಗ್ಳೂರಿಗೆ ಹೋದೋ. ಅದಾದ ಅದೊಂದು ಎರಡು ಮೂರು ತಿಂಗಳಿಗೆ ಅವ್ರಿಗೆ ಅವ್ರ ಕಡೆ ಅವ್ರದ್ದು ಬಣ್ಣ ಎಲ್ಲ ಗೊತ್ತಾಯಿತು. ಎಲ್ರೂ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ನಾನು ಅವ್ರ ಅಮ್ಮಂಗೆಲ್ಲ ಫೋನ್ ಮಾಡಿ ಮಾತಾಡ್ತಿದ್ದೆ. ಇನ್ಯಾರೂ ನನ್ನ ಕೈಲಿ ಜಾಸ್ತಿ ಮಾತಾಡ್ತಿರ್ಲಿಲ್ಲ, ಜಗಳ ಮಾಡ್ಕೊಂಡು ಹೋಗಿದ್ದಾಳಲ್ಲ ಅಂತ ಹೇಳಿ. ಬಟ್ ನಮ್ಮ ಅತ್ತೆಗೆ ನಾನು ಫೋನ್ ಮಾಡಬೇಕು, ಅದು ನನ್ನ ಕರ್ತವ್ಯ ಅಂದ್ಬಿಟ್ಟು ನಾನು ಫೋನ್ ಮಾಡ್ಬಿಟ್ಟು ಮಾತಾಡ್ತಿದ್ದೆ. ನನ್ನ ಗಂಡನೂ ಎಲ್ಲ ಗೊತ್ತಾಗಿ ಫೋನ್ ಕಾಲ್ಸ್ ಎಲ್ರಿಗೂ ಕಡಿಮೆ ಮಾಡ್ದ. ಅಂದ ಚಟಗಳಿಗೆ ಅಡಿಕ್ಟ್ ಆದ, ಹೀಗೆಲ್ಲ ಮಾಡಿದ್ರಲ್ವ, ಇಷ್ಟೆಲ್ಲ ನನ್ನ ಕೈಲಿ ಮಾಡಿಸ್ಕೊಂಡು ನನಗೇನು ಇದೇ ಮಾಡ್ತಿಲ್ವಲ್ಲ ಅಂತ ಹೇಳಿ. ಅದು ಕಾಯಿಲೆ ಇರೋದು ಅವರು ಹೇಳಲಿಲ್ಲ, ನನಗೂ ಗೊತ್ತಾಗಲಿಲ್ಲ. ನಾನು ಊರಿಗೆ ಬಂದಿದ್ದೆ. ಸೊ ನಮ್ಮ ಅಣ್ಣ ಹೋಗಿ ಅಡ್ಮಿಟ್ ಮಾಡಿದರು. ಫೈನಲ್ ಸ್ಟೇಜು, ಅವ್ರನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಸೊ ಡೆತ್ ಆದರು. ಲಿವರ್ ಜಾಂಡೀಸ್ ಮತ್ತು ಮಲ್ಟಿ ಆರ್ಗನ್ ಇನ್ಫೆಕ್ಷನ್. ಡಾಕ್ಟ್ರು ಯಾವುದೋ ಹುಳ ಕಚ್ಚಿದೆ, ಅದರಿಂದ ಇನ್ಫೆಕ್ಷನ್ ಜಾಸ್ತಿ ಆಗಿದೆ ಅಂದರು. ನಿಜವಾಗ್ಲೂ ಏನಾಗಿತ್ತೋ ಏನೋ ಗೊತ್ತಿಲ್ಲ. ಲಾಸ್ಟಲ್ಲಿ ಕಿಡ್ನಿ ಫೇಲ್ಯೂರ್ ಆಗಿತ್ತು, ಡಯಾಲಿಸಿಸ್ಗೆ ಹಾಕಿದರು, ಲಂಗ್ಸ್ ಹೋಗಿತ್ತು, ಲಿವರ್ ಫುಲ್ ಡ್ಯಾಮೇಜ್ ಆಗಿತ್ತು, ಅವ್ರ ಬಾಡಿಲಿರುವಂತಹ ಒಳಗಡೆ ಇರೋವೆಲ್ಲ ಫುಲ್ ಇನ್ಫೆಕ್ಷನ್ ಆಗಿತ್ತು. ಸೊ ಯಾರ್ಯಾರ ವ್ಲಾಗ್ ಫುಲ್ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ, ನನ್ನ ಗಂಡನಿಗೆ ಏನಾಗಿತ್ತು, ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಅಂತ ಹೇಳಿ ಹಾಕಿದ್ದೀನಿ. ಸೊ ಸರ್ಚ್ ಮಾಡಿ, ಮೋಸ್ಟ್ಲಿ ಒಂದು ವ್ಲಾಗ್ ನಂಬರ್ ಐವತ್ತರ ಒಳಗಡೆ ಆಸುಪಾಸು ಇರುತ್ತೆ. ಅಥವಾ ಇಲ್ಲಿ ಕೆಳಗಡೆ ಲಿಂಕ್ ಹಾಕಿರ್ತೀನಿ, ವಿಡಿಯೋ ಎಂಡ್ ಆದಮೇಲೆ ಆ ಲಿಂಕ್ ಸಿಗುತ್ತೆ, ಹೋಗಿ ನೋಡಿ. ಸೊ ಇಷ್ಟು ಆಯಿತು ನನ್ನ ಲೈಫಲ್ಲಿ, ಒಂಥರ ಫಿಲ್ಮ್ ಸ್ಟೋರಿ ಆಗೋಯಿತು ನನ್ನ ಲೈಫು. ನಿಜವಾಗ್ಲೂ ಮನೇಲಿ ಕನ್ನಡಿನ ಹೊಡಿಬಾರ್ದು. ಹಿರಿಯರು ಸುಮ್ಮನೆ ಹೇಳಿರಲ್ಲ, ಅವ್ರು ಏನೇ ಹೇಳಿದ್ರು ಒಂದು ಅರ್ಥ ಇರುತ್ತೆ. ಬಟ್ ನಾನು ಬೇಕು ಅಂತ ಹೊಡೆದಿಲ್ಲ. ಬೇಕು ಅಂತ ಹೊಡೆದ್ರೂ ಅಥವಾ ಮಿಸ್ಸಾಗಿ ಅದಾಗೆ ಮಿಸ್ಸಾಗಿ ಏನೋ ಗೊತ್ತಿಲ್ಲದೇ ಕೈ ಜಾರಿ ಹೊಡೆದೋದ್ರೂ ನಮಗೆ ಕಷ್ಟ, ಕಟ್ಟಿಟ್ಟ ಬುದ್ಧಿ ಅಂತ ಹೇಳ್ಬೋದು. ನಾನು ಎಷ್ಟು ದೊಡ್ಡ ಮಿರರ್ ಅಕಸ್ಮಾತಾಗಿ ಒಡೆದೋಯ್ತೋ, ನನ್ನ ಲೈಫು ಕೂಡ ಅಷ್ಟೇ ದೊಡ್ಡದಾಗಿ ಛಿದ್ರ ಛಿದ್ರವಾಗಿ ಎದ್ದೋಯ್ತು ಅಂತಲೇ ಹೇಳ್ಬೋದು. ಸೊ ನೀವು ಹುಷಾರಾಗಿರಿ. ಮನೇಲಿ ಯಾರು ಕನ್ನಡಿನ ಮಿಸ್ಸಾಗೂ ಕೂಡ, ಅಂದರೆ ಹುಷಾರಾಗಿ ನೋಡ್ಕೊಳ್ಳಿ ಕನ್ನಡಿ ಕೈಲಿದ್ದಾಗ ಅಥವಾ ಮನೇಲಿ ಮಕ್ಕಳಿದ್ದಾಗ. ನಾನು ನೀ ಸುಮ್ಮನೆ ನನ್ನ ಪಾಡಿಗೆ ನಾನು ಕ್ಲೀನ್ ಮಾಡ್ತಿದ್ದಳು, ಅದು ಹೆಂಗೆ ಒಡೆದೋಯ್ತು ಅಂತ ಗೊತ್ತಿಲ್ಲ. ಅಷ್ಟು ದೊಡ್ಡ ಕನ್ನಡಿ ಒಡೆದೋಯ್ತು, ನನ್ನ ಲೈಫು ಕೂಡ ಹಾಳಾಯಿತು. ನೀವು ಹುಷಾರಾಗಿರಿ ಕನ್ನಡಿ ವಿಚಾರವಾಗಿ. ಆ್ಯಂಡ್ ನಿಮ್ಗೆ ಯಾರಿಗಾದ್ರೂ ಎಕ್ಸ್ಪೀರಿಯೆನ್ಸ್ ಆಗಿರೋ ದಯವಿಟ್ಟು ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ನನ್ನ ಎಕ್ಸ್ಪೀರಿಯೆನ್ಸ್, ರಿಯಲ್ ಎಕ್ಸ್ಪೀರಿಯೆನ್ಸ್, ನನ್ನ ಲೈಫ್ಗೆ ಕನೆಕ್ಟ್ ಆದಂತಹ ಒಂದು ಟಾಪಿಕ್ಕು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್, ಅಲ್ಲಿ ತನಕ ಬಾಯ್. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ವಿಡಿಯೋ ಲಿಂಕ್ ಹಾಕಿರ್ತೀನಿ, ನನ್ನ ಗಂಡಂಗೆ ಏನಾಗಿತ್ತು ಅಂತ ಹೇಳಿ ಫುಲ್ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ ತಿಳ್ಕೊಳ್ಳಿ. ಬಾಯ್.